5 ಜನಕ್ಕೆ ನಾವು ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕೊಟ್ಟಿದ್ದೀವಿ. ರೇಷ್ಮೆ ವಿಭಾಗದಲ್ಲಿ ಇಬ್ಬರು ಪ್ರಥಮ ಮತ್ತು ದ್ವಿತೀಯ, ಹಾಗೆ ಹತ್ತಿ ವಿಭಾಗದಲ್ಲಿ ಇಬ್ಬರು ಪ್ರಥಮ ಮತ್ತು ದ್ವಿತೀಯ, ಹಾಗೆ ಉಣ್ಣೆ ವಿಭಾಗದಲ್ಲಿ ಅವರಲ್ಲಿ ಒಬ್ಬರಿಗೆ ಒಂದು ಪ್ರಥಮ ಬಹುಮಾನವನ್ನು ಕೊಟ್ಟಿದ್ದೇವೆ. ಪ್ರತಿಯೊಬ್ಬರಿಗೂ 25,000 ಪ್ರಥಮ ಬಹುಮಾನ, 20,000. ಕೈಮಗ್ಗ ದಿನಾಚರಣೆ 11 ವರ್ಷಗಳ ಹಿಂದೆ ಪ್ರಾರಂಭ ಆಯಿತು. ಇವತ್ತು ನಾವು 11ನೇ ಕೈಮಗ್ಗ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆದರೆ ಕೈಮಗ್ಗ ನೇಕಾರರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಯಾಕಂದರೆ ಅದು ಉದ್ದಿಮೆಯಲ್ಲಿ ಶ್ರಮ ಜಾಸ್ತಿ ಇದೆ ಮತ್ತು ಆದಾಯ ಕಡಿಮೆ ಆಗ್ತಿದೆ ಅನ್ನೋ ಕಾರಣಕ್ಕೆ, ಮತ್ತು ಇವತ್ತಿನ ಟೆಕ್ನಾಲಜಿ ಅಪ್ಗ್ರೇಡೇಷನ್ ಅಂದರೆ ತಂತ್ರಜ್ಞಾನ ಬಹಳ ಮುಂದುವರೆದಿದೆ. ಅದನ್ನು ಯೂಸ್ ಮಾಡಿಕೊಂಡು ಬೇರೆ ಬೇರೆ ರೀತಿಯ ಬಟ್ಟೆಗಳನ್ನು ತಯಾರು ಮಾಡ್ತಾ ಇದ್ದಾರೆ. ಅವುಗಳಿಗೆ ಮಾರುಕಟ್ಟೆ ಕಡಿಮೆ ಬೆಲೆಯಲ್ಲೂ ಮಾರುಕಟ್ಟೆ ಇದೆ. ಹಾಗಾಗಿ ಅದನ್ನು ಹೆಚ್ಚು ಪ್ರೋತ್ಸಾಹ ಆಗ್ತಾ ಇದೆ. ಆದರೆ ಕೈಮಗ್ಗಕ್ಕೆ ಏನು ಪ್ಯೂರಿಟಿ ಇದೆ, ಅದರಲ್ಲಿ ಏನು ಕ್ವಾಲಿಟಿ ಇದೆ ಮತ್ತು ಅದು ಏನು ನಮ್ಮ ಸನಾತನ ಕಾಲದ ಧರ್ಮ ಪರಂಪರೆ ಅವೆಲ್ಲವನ್ನು ರೆಪ್ರೆಸೆಂಟ್ ಮಾಡುತ್ತೆ, ಅದಕ್ಕೆ ಹೆಚ್ಚು ಆದಾಯ ಬರಬೇಕಾಗುತ್ತೆ. ಇದನ್ನು ಜನರಲ್ಲಿ ಈ ಅವೇರ್ನೆಸ್ ಏನಿದೆ, pure cotton is good for health also and it is good for environment also. Pollution ಕೂಡ ಕಡಿಮೆ ಆಗ್ತದೆ. ಬೇರೆ ಆರ್ಟಿಫಿಷಿಯಲ್ ಬಟ್ಟೆಗಳೇನಿದೆ ಅದು ನಮ್ಮ ಪರಿಸರಕ್ಕೆ ಮಾರಕವಾಗಿದೆ. ಆದರೆ ನಮ್ಮ ಕೈಮಗ್ಗ ಬಟ್ಟೆಗಳು ಪ್ಯೂರ್ ಹತ್ತಿಯಿಂದ ಮತ್ತು ರೇಷ್ಮೆಯಿಂದ ಮಾಡುವಂಥದ್ದು ಪರಿಸರಕ್ಕೆ ಪೂರಕವಾಗಿದೆ. ಇವೆಲ್ಲ ಅವೇರ್ನೆಸ್ಸನ್ನು ನಾವು ಜನರಲ್ಲಿ ಕ್ರಿಯೇಟ್ ಮಾಡಿ ಕೈಮಗ್ಗ ಉತ್ಪನ್ನಗಳಿಗೆ ಬೇಡಿಕೆಯನ್ನು ತರಿಸಬೇಕು, ಅದಕ್ಕೆ ಪ್ರೋತ್ಸಾಹ ನೀಡಬೇಕು ಅನ್ನೋದು ಸರ್ಕಾರದ ಸದಾಶಯ ಇದೆ. ಅದಕ್ಕೆ ಪೂರಕವಾಗಿ ಹಲವಾರು ಯೋಜನೆಗಳನ್ನು ಕೂಡ ನಾವು ಈ ವರ್ಷ ತಗೊಂಡು ಬರ್ತಾ ಇದ್ದೀವಿ. ಹೊಸ ಜವಳಿ ನೀತಿಯನ್ನು ಸರ್ಕಾರ ಹೊರಡಿಸ್ತಾ ಇದೆ. ಅದರಲ್ಲಿ ಹೆಚ್ಚು ಹೆಚ್ಚು ಪ್ರೋತ್ಸಾಹಕ ಧನಗಳನ್ನು ಮತ್ತು ಹೆಚ್ಚು ಪ್ರೋತ್ಸಾಹಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು ಅಂತ ಸರ್ಕಾರದ ಯೋಜನೆ ಇದೆ. ಅದನ್ನು ನಾವು ಕಾರ್ಯರೂಪಕ್ಕೆ ತರಲಿಕ್ಕೆ ಈ ವರ್ಷ ಶ್ರಮ.
11ನೇ ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆಯನ್ನು ಇವತ್ತು ನಾವು ಬೆಂಗಳೂರಿನ ನೌಕರರ ಭವನದಲ್ಲಿ ಮಾಡಿದ್ದು ತುಂಬ ಸಂತೋಷದ ವಿಷಯ. ಇವತ್ತು ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ ಮತ್ತು ನಮ್ಮ ಈ ನೇಕಾರರಿಗೆ, ಕೈಮಗ್ಗ ನೇಕಾರರಿಗೆ ಗುರುತಿಸುವಂಥ ನಿಟ್ಟಿನಲ್ಲಿ ಈ ಒಂದು ಕೈಮಗ್ಗ ದಿನಾಚರಣೆ ಮಾಡ್ತಾ ಇರೋದು ತುಂಬ ಸಂತೋಷದ ವಿಷಯ. ಬಟ್ ಇದು ನಶಿಸಿ ಹೋಗ್ತಾ ಇರೋಂಥ ಉದ್ದಿಮೆಯನ್ನು ಬೆಳೆಸುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎರಡೂ ಸೇರಿ ಈಗ ವಿಶೇಷವಾಗಿ ಆದ್ಯತೆ ವಹಿಸಿ ಅನುದಾನವನ್ನು ಹೆಚ್ಚಿಸಿಕೊಡಬೇಕು. ಬಹಳಷ್ಟು ಸ್ಕೀಮ್ಗೆಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ ಈಗಾಗಲೇ. ಕೈಮಗ್ಗ ಸ್ಕೀಮ್ಗಳು ಬಹಳಷ್ಟು ಕೇಂದ್ರ ಸರ್ಕಾರದ ಯೋಜನೆಗಳು, ರಾಜ್ಯ ಸರ್ಕಾರಗಳು ಹೋಗಿ ಈ ಹೊಸ ಯೋಜನೆಗಳನ್ನು ಜಾರಿ ಮಾಡಿ ಹೊಸ ಉದ್ಯೋಗ ಸೃಷ್ಟಿ ಮಾಡೋದು, ನೇಕಾರರನ್ನ ಕೈಮಗ್ಗ ಕ್ಷೇತ್ರದ ಕಡೆ ಸೆಳೆಯುವಂಥ ಯೋಜನೆಗಳನ್ನು, ಉದ್ಯೋಗ ತರಬೇತಿ ನೀಡುವಂಥ ಕಾರ್ಯಕ್ರಮಗಳನ್ನು ರೂಪಿಸಬೇಕಂತ ನಾನು ಈ ಮೂಲಕ, ಈ ವೇದಿಕೆ ಮೂಲಕ ನಮಗೆ ತಿಳಿಯಲಿಕ್ಕೆ ಬಯಸ್ತೇನೆ.
ಸರ್, ಇನ್ನೊಂದು ಗ್ಲೋಬಲ್ಗೆ ನೀವು ಕಳಿಸಿದ್ರಲ್ಲ ಕಾಟನ್.
11ನೇ ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆಯ ಪ್ರಯುಕ್ತ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಈ ಕೈಮಗ್ಗ ನೇಕಾರ ಸಲುವಾಗಿ ಏನ್ ಮಾಡ್ಬೇಕಾಗಿತ್ತು ನಮಗ ಅನ್ನುವಂತ ಒಂದು ಎರಡು ಮೂರು ಅಂಶಗಳನ್ನ ಇಟ್ಕೊಂಡು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಮಾನ್ಯ ಜವಳಿ ಸಚಿವರಿಗೆ ನಾವು ಅಡ್ರೆಸ್ ಮಾಡ್ತಾ ಇದ್ದೀವಿ. ಮಾನ್ಯ ಆಯುಕ್ತರ ಮುಖೇನ ಇದನ್ನ ಸರ್ಕಾರಕ್ಕೆ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೀವಿ. ರಾಜ್ಯದ ಕೈಮಗ್ಗ ನೇಕಾರರಿಗೆ ವಿಶೇಷ ಯೋಜನೆಗಳನ್ನು ರೂಪಿಸುವ ಮತ್ತು ಉದ್ಯಮವನ್ನು ಉಳಿಸುವ ಕುರಿತು ಮೇಲ್ಪಟ್ಟ ಅದೇ ಕೈಮಗ್ಗ ನೇಕಾರರು ಯಾವುದೇ ನಿಖರವಾದ ಅಂಕಿ ಸಂಖ್ಯೆಗಳು ಸರ್ಕಾರದಲ್ಲಿ ಇಲ್ಲ. ಯಾಕಿಲ್ಲ ಅಂತಂದ್ರೆ 2011ರೊಳಗೆ ಸರ್ವೆ ಆಗೈತಿ, ಅದೇ ಅಂಕಿ ಸಂಖ್ಯೆಗಳನ್ನು ಈಗೂ ಕೂಡ ಕೊಡಾಕತ್ತಾರ ಎಲ್ಲ ಸರ್ಕಾರದವರು. ಅದರಿಂದ ಸಾಕಷ್ಟು ಹಣ ಪೋಲ್ ಆಗಾಕತ್ತೈತಿ. ಯಾರು ಫಲಾನುಭವಿಗಳಲ್ಲ ಅಂತವ್ರು ಇದರ ಸದುಪಯೋಗ ಮಾಡ್ಕೊಳಕತ್ತಾರ, ಅದು ಆಗಬಾರ್ದು ಅನ್ನೋ ವಿಚಾರ ಎರಡನೇದು. ಜೊತೆಗೆ ಮೂರನೇದು, ಕೈಮಗ್ಗ ನೇಕಾರರ ಉತ್ಪನ್ನಗಳ ನೇರ ಮಾರುಕಟ್ಟೆಗೆ ರೈಲು ನಿಲ್ದಾಣ, ವಿಮಾನ ನಿಲ್ದಾಣ ಮತ್ತು ಜನಸಾಂದ್ರತೆ ಇರುವಂತಹ ಬಸ್ ನಿಲ್ದಾಣಗಳಲ್ಲಿ ನೇರ ಮಾರುಕಟ್ಟೆಗೆ ಮಳಿಗೆಗಳನ್ನ ನೀವು ಮಾಡಿಕೊಡ್ಬೇಕು ಅಂತ ಹೇಳಿ ಸುಮ್ಮನೆ ಬಹಳಷ್ಟು ದಿನಗಳಿಂದ ಕೇಳಾಕತ್ತೀವಿ. ಇದು ಕೇಂದ್ರ ಸರ್ಕಾರಕ್ಕೂ ಸಂಬಂಧಪಡ್ತೈತಿ. ಆಮೇಲೆ ಯಾವುದೇ
16ನೇ ಸಾಲಿನ ರಾಜ್ಯ ಪ್ರಶಸ್ತಿ ವಿಜೇತರು. ಈ ನನ್ನ ಮನವಿ ಏನೆಂದರೆ, 16ನೇ ಸಾಲಿ ಅಂತೇಳಿ ಉಣ್ಣೆ ವಲಯದಲ್ಲಿತ್ತು. ಈ ಬಾರಿ ಒಂದೇ ಪ್ರಥಮ ಎಂದು ಇತ್ತೀಚೆಗೆ ಮಾಡಿರೋದ್ರಿಂದ ಅದರ ಬಗ್ಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇನೆ ಸರ್.
ಬನ್ನಿ, ಈ ಕಡೆ ಬನ್ನಿ.